ನಮಸ್ಕಾರ ಪುಟಾಣಿಗಳೇ, ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಕತೆ ಕೇಳಲಿಕ್ಕೆ ಬಂದರೆ ಸರಿ, ಈಗ ಒಂದು ಸುಂದರವಾದ ಕಥೆ ಹೇಳೋಣ. ಅದಕ್ಕೂ ಮೊದಲೇ ಕತೆ ಕೇಳೋಕ್ಕೂ ಮೊದಲೇ ನನಗೆ ಒಂದು ಲೈಕು ಕಮೆಂಟು ಕೊಟ್ಬಿಟ್ರೆ ನನ್ನ ಸಂತೋಷ. ಮೊದಲು ಲೈಕು ಕಮೆಂಟು ಕೊಟ್ಬಿಡಿ. ಕೊಟ್ಟರೆ ಹಾಂ ಸರಿ, ಕತೆ ಶುರು ಮಾಡೋಣ. ಒಂದು ದಟ್ಟ ಅರಣ್ಯ ಕಾಡಿನಲ್ಲಿ ಒಂದು ಪಕ್ಷಿ ಪಾರಿವಾಳ ಅನ್ನೋದು ಇರ್ತದೆ. ಆ ಪಾರಿವಾಳ ಸುಮಾರು ದಿನ ಬಿಟ್ಕೊಂಡು ಎರಡು ಮೊಟ್ಟೆನ ಇಟ್ಟಿರ್ತದೆ. ಆ ಮೊಟ್ಟೆ ಸ್ವಲ್ಪ ದಿನದ ಮೇಲೆ ಅದು ಮರಿನೂ ಆಗುತ್ತೆ. ಆ ಪಾರಿವಾಳ ಪಕ್ಷಿಗೆ ಭಾಳ ಸಂತೋಷ ಆಗುತ್ತೆ. ಅಂತೂ ನಾನು ತಾಯಿ ಆದೆ ಅಂದ್ಬಿಟ್ಟು ಹೇಳಿ ಭಾಳ ಸಂತೋಷವಾಗಿ ಪಕ್ಷಿ ಮರಿಗಳನ್ನ ನೋಡ್ಕೊಳ್ಳುತ್ತೆ. ಅದಕ್ಕೆ ಒಳ್ಳೊಳ್ಳೆ ಆಹಾರ ತನ್ನೋದು, ತಿನ್ನಿಸೋದು, ಪಾಲನೆ ಪೋಷಣೆ ಜೋರಾಗಿರ್ತದೆ. ಒಂದು ದಿವಸ ತಾಯಿ ಪಕ್ಷಿ ಆಹಾರ ತರ್ತೀನಿ, ಈ ಗೂಡನ್ನ ಬಿಟ್ಟು ಹೊರಗಡೆ ಬರಬೇಡಿ ಮಕ್ಕಳೇ ಅಂದ್ಬಿಟ್ಟು ಹೇಳ್ಬಿಟ್ಟು ಅದಕ್ಕೆ ಧೈರ್ಯ ತುಂಬಿಟ್ಟು ಹೊರಗಡೆ ಆಹಾರ ತರಲಿಕ್ಕೆ ಹೋಗುತ್ತೆ. ಅದೇ ಮರದಲ್ಲಿದ್ದಂಥ ಒಂದು ಕೋತಿ ಆ ಗೂಡಂತಕ್ಕೆ ಬರ್ತದೆ. ಬಂದುಬಿಟ್ಟು ಆ ಪಕ್ಷಿ ಮರಿಗಳನ್ನ ಕೇಳುತ್ತೆ, ಅಮ್ಮ ಎಲ್ಲಿಗೆ ಹೋದದ್ದು ಅಂತ ಕೇಳುತ್ತೆ. ಅದಕ್ಕೆ ಅಮ್ಮ ನಮಗೆ ಆಹಾರ ತರಲಿಕ್ಕೆ ಹೋಗಿದೆ ಮಂಗಮ್ಮವ ಅಂತ ಪಕ್ಷಿ ಮರಿಗಳು ಹೇಳ್ತವೆ. ಆಗ ಮಂಗ ಹೇಳುತ್ತೆ, ನಿಮಗೇನಾದ್ರು ಸಮಸ್ಯೆ ಬಂದರೆ, ಏನಾದರೂ ತೊಂದರೆ ಆದರೆ ನನ್ನ ಕೂಕ್ಕೊಳ್ಳಿ, ಓಡ್ ಬರ್ತೀನಿ ಅಂತ ಹೇಳ್ಬಿಟ್ಟಮ್ಮ ಮರದ ಮೇಲೆ ಪುನಃ ಹೊಂಟೋಗಿ ಅದ್ರ ಮನೆಗೆ ಹೋಗಿ ಸೇರಿಕೊಳ್ಳುತ್ತೆ. ಆಗ ಒಂದು ಗಿಡುಗ ಕಾಡೆಲ್ಲ ಸುತ್ಕೊಂಡು ಕೈ ಅನ್ಕೊಂಡು ಸುತ್ಕೊಂಡು ಬರ್ತಾಯಿದೆ. ಅದನ್ನು ಮಂಗ ನೋಡ್ಬಿಟ್ಟಿದೆ. ಆಗ ಪಕ್ಷಿ ಮರಿಗಳಿಗೆ ಹೇಳುತ್ತೆ, ಇಲ್ಲಿ ಗಿಡುಗ ಬರ್ತಾಯಿದೆ, ಸದ್ದಾಗ್ತಾಯಿದೆ, ನೀವು ಈಚೆ ಬರಬೇಡಿ, ಏನಾದ್ರು ಪ್ರಾಬ್ಲಮ್ ಆದರೆ ಹೆದರ್ಕೊಂಡ್ರೆ ನನ್ನನ್ನು ಕೂಗಿ ಓಡ್ಬತ್ತೀನಿ ಅಂತ ಹೇಳುತ್ತೆ. ಸರಿ ಮಾಮ ಅಂತ ಇದು ಪಕ್ಷಿ ಮರಿಗಳು ಹೇಳ್ತವೆ. ಆಗ ಸ್ವಲ್ಪ ಹೊತ್ತು ಬಿಟ್ಕೊಂಡು ಗಿಡುಗ ಪಕ್ಷಿ ಆ ಮರಿಗಳಿದ್ವಲ್ಲ, ಪಾರಿವಾಳದ ಮರಿಗಳು, ಅಲ್ಲಿಗೆನೇ ಬರ್ತದೆ. ಬಂದ್ಬಿಟ್ಟು, ನೀವಿಬ್ಬರು ಸುಂದರವಾಗಿದ್ದೀರಾ, ನಿಮ್ಮಿಬ್ಬರನ್ನು ಇವತ್ತು ತಿನ್ಕೊಳ್ತೀನಿ, ಮೊದಲು ಲೆಫ್ಟಲ್ಲಿ ತಿನ್ಕೊಳ್ಳೋ ಇಲ್ಲ ರೈಟಲ್ಲಿ ತಿನ್ಕೊಳ್ಳೋ ಅಂತ ಸ್ಕೆಚ್ ಆಗ್ತಾ ಇದೆ.
ಆವಾಗ ಪಕ್ಷಿ ಮರಿಗಳು, ಮಂಗಮ್ಮ ಮಂಗ ಮಂಗಮ್ಮವ, ಆ ಗಿಡುಗ ಬಂದಿದೆ, ಬನ್ನಿ ಬನ್ನಿ ಮಂಗಮ್ಮವ ಬನ್ನಿ ಅಂತ ಕೂಗ್ಕೊಳ್ಳುತ್ತವೆ. ಆಗ ಮಂಗ ಮರದಿಂದ ಕೆಳಗೆ ಇಳಿದು ಓಡಿ ಬಂದ್ಬಿಟ್ಟು, ಏ ಗಿಡುಗ, ನೀನು ಪಕ್ಷಿ ಮರಿಗಳನ್ನು ತಿನ್ನಬೇಡ, ನೀನು ಪಕ್ಷಿ ಮರಿಗಳನ್ನು ತಿಂದರೆ ನಿನ್ನನ್ನು ಬಿಡುವುದಿಲ್ಲ, ಮೊದಲು ಈ ಗೂಡನ್ನು ಬಿಟ್ಟು ತೊಲಗು, ಹೋಗ್ತೇ ಏನೋ ಅಂತೇಳಿ ಗದರಿಸುತ್ತೆ. ಆಗ ಗಿಡುಗ, ಇವತ್ತು ತಪ್ಪಿಸಿಕೊಂಡೀರಿ, ಇನ್ನೊಂದು ದಿನ ಬರುತ್ತೇನೆ, ನಿಮ್ಮನ್ನು ತಿಂದದೆ ಬಿಡುವುದಿಲ್ಲ ಅಂದ್ಬಿಟ್ಟು ಹೇಳಿ ನೋಡ್ಕೊಂಡು ಸರ್ವೆ ಮಾಡ್ಕೊಂಡು ಹೊಂಟೋಗ್ಬಿಡ್ತದೆ. ಆವಾಗ ತಾಯಿ ಪಾರಿವಾಳ ಆಹಾರ ತಗೊಂಡು ಮರಿಗಳಿಗೆ ಬರ್ತದೆ. ಬಂದ್ಬಿಟ್ಟು ಆ ಮರಿಗಳಿಗೆ ತಿನ್ನಿಸ್ಬೇಕು. ಅಷ್ಟರಲ್ಲಿ ಪಕ್ಷಿ ಮರಿಗಳು ತಾಯಿಗೆ ಹೇಳ್ತವೆ, ಅಮ್ಮ ಅಮ್ಮ, ನೀನಿಲ್ಲದ ಟೈಮಿನಲ್ಲಿ ಗಿಡುಗ ಪಕ್ಷಿಯೊಂದು ಬಂದಿತ್ತು, ನಮ್ಮನ್ನು ತಿನ್ನಲಿಕ್ಕೆ ಅವ ಲೆಕ್ಕ ಹಾಕೋತಾಯಿತ್ತು, ಹಾಗಾಗಿ ನಾನು ಮಂಗಮ್ಮವನನ್ನು ಕರೆದೆ ನಮ್ಮನ್ನು ಕಾಪಾಡ್ದ ಅಂತ ಪಕ್ಷಿ ಮರಿಗಳು ತಾಯಿಗೆ ಹೇಳುತ್ತೆ. ಆವಾಗ ತಾಯಿ ಪಕ್ಷಿ ಅನ್ನತ್ತೆ, ಮಂಗಣ್ಣ, ನನ್ನ ಮರಿಗಳನ್ನು ನೀನು ಕಾಪಾಡಿದ್ದೀಯಾ, ನಿನಗೆ ಆಪತ್ಕಾಲ ಬಂದಾಗ ನಾವು ನಿನಗೆ ಸಹಾಯ ಮಾಡುತ್ತೇವೆ ಅಂತ ಪಾರಿವಾಳ ಕೋತಿಗೆ ಹೇಳುತ್ತೆ. ಆಗ ಕೋತಿ ಒಂದು ಲೆಕ್ಕಾಚಾರ ಹಾಕತ್ತೆ, ಹಾಂ, ನೀನೊಂದು ಸಣ್ಣ ಪಾರಿವಾಳ, ನಿನಗೆ ನನಗೆ ಸಹಾಯ ಮಾಡೋ ಮಟ್ಟಿಗೆ ಬರ್ತೀಯ ನೀನು, ನಿನ್ನ ಕೈಲಿ ಏನಾದ್ದು ಅಂತ ಹೇಳಿ ಲೆಕ್ಕಾಚಾರ ಹಾಕೊಂಡು ಆಯಿತು ಅಂದ್ಬಿಟ್ಟು ಹೇಳ್ಬಿಟ್ಟಮ್ಮ ಹೋಗಿ ಮರದ ಮೇಕತ್ತೆ ಕೂತ್ಕೊತ್ತೆ. ಸರಿ, ಹಣೆ ಬರ್ಕೆ ಹೊಣೆ ಯಾರು, ಯಾರು ಗೊತ್ತು ಹಿಂಗಾಗತ್ತೆ ಅಂತ. ಒಬ್ಬ ಬೇಡ ಬಂದೂಕಿನಿಂದ ಫೈರ್ ಮಾಡಿದ್ದಾನೆ. ಆ ಗುಂಡು ಬಂದು ಮರದ ಮೇಲೆ ಇರುವಂಥ ಕೋತಿಗೆ ಗುಂಡು ಬಿದ್ದು ಕಾಲಿಗೆ ಏಟಾಗಿದೆ. ಆ ಗುಂಡು ಬಿದ್ದು ಸದ್ದಿಗೆ ಅದು ಕಾಲಿಗೆ ಏಟು ಬಿತ್ತಲ್ಲ, ಆ ಇದು ಸ್ಪೀಡ್ಗೆ ಭೂಮಿಗೆ ಬಂದು ಬಿದ್ದೋಗಿದೆ. ಕಾಪಾಡಿ ಕಾಪಾಡಿ ಅಂತ ಕೋತಿ ಕೂಕತು. ಆಗ ಮರದ ಮೇಲಿದ್ದಂಥ ಪಕ್ಷಿಗಳು ಈಚೆ ಬಂದ್ಬಿಟ್ಟು ನೋಡ್ತವೆ, ಕೋತಿಗೆ ಗುಂಡು ತಗುಲಿದೆ, ಬೇಟೆಗಾರ ಬರ್ತಾ ಇದ್ದಾನೆ.
ಆಗ ಬಂದು ನೋಡಿಬಿಟ್ಟು, ಓಹ್, ನಾನು ಹೊಡೆದ ಗುಂಡು ಕೋತಿಗೆ ತಗಲಿದೆ, ಏನು ಮಾಡೋದು ಈ ಕೋತಿನ? ಹಾಂ, ಇದ್ದರೂ ಇರಲಿ, ಇದನ್ನು ಸರ್ಕಸ ತಕ ನಾವು ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಲೆಕ್ಕಾಚಾರ ಹಾಕೊಂಡು ಆ ಕೋತಿ ಕಾಲಿಗೆ ಅವನು ದಾರ ಕಟ್ಟಿಬಿಟ್ಟು ಅಲ್ಲಿದ್ದಂಥ ಒಂದು ಮರಕ್ಕೆ ಕಟ್ಟಿಬಿಟ್ಟು ಆ ಕಡೆ ಕಡೆ ಓಡಾಡಬಾರ್ದು ಕೋತಿ, ಆ ಥರ ಕಟ್ಟಿಬಿಟ್ಟು ತಾನು ತಂದಿರುವಂತಹ ಆಹಾರನ ಮೀನು ತಂದಿರ್ತಾನೆ, ಅದನ್ನು ಕಾಡಿನಲ್ಲಿ ಮೀನನ್ನು ಸುಟ್ಕೊ ತಿನ್ನೋದನ್ನೋದೇ ಒಂದು ದೊಡ್ಡ ಮಜಾ. ಆ ಇಲ್ಲಿ ಈ ಮೀನನ್ನ ಸ್ಪ್ರೇ ಮಾಡ್ಕೊಂಡು ತಿಂದುಬಿಟ್ಟು ನಂತರ ಈ ಕೋತಿ ಹಿಡ್ಕೊಂಡಿರ್ತೀನಿ ಅಂತ ಲೆಕ್ಕಾಚಾರ ಹಾಕತ್ತಾನೆ. ಆವಾಗ ತಾನು ತಂದಿದ್ದಂಥ ಒಂದು ಬಾಕ್ಸ್ನಲ್ಲಿ ಮೀನು ಓಪನ್ ಮಾಡ್ಕೊಂಡು ಬೆಂಕಿ ಹಾಕೊಂಡು ಸುಡ್ತಾ ಇರ್ತಾನೆ. ಈ ಪಕ್ಷಿ ಮರಿಗಳು ಮೇಲ್ಗಡೆ ಕೂತ್ಕೊಂಡು ನೋಡ್ತಾ ಇದ್ದಾವಲ್ಲ, ಮಂಗಣ್ಣನಿಗೆ ನಾವು ಯಾವ ಥರ ಸಹಾಯ ಮಾಡೋದು, ಏನು ಮಾಡೋದು, ನಾವು ಸಣ್ಣ ಪಕ್ಷಿಗಳು, ಈ ಮಂಗನ್ನ ಬಿಡಿಸ್ಕೊಬರೋಕೆ ಏನಾದ್ರು ಪ್ರಯತ್ನ ಮಾಡಬೇಕು ಅಂತ ಲೆಕ್ಕಾಚಾರ ಹಾಕತ್ತಾ ಇರ್ತವೆ. ಅಂತೂ ಮೀನನ್ನು ನೋಡಿದ ಮೇಲೆ ಅವಕ್ಕೆ ಒಂದು ಐಡಿಯಾ ಬರುತ್ತೆ. ಯಾರಿಗೆ? ಪಕ್ಷಿಗಳಿಗೆ. ನನಗೆ ಐಡಿಯಾ ಸಿಕ್ತು, ನೀವಿಬ್ಬರು ಹೋಗಿ ಖಡ್ಗ ಮೃಗ ಕರ್ಕೊಬಂದ್ಬಿಡಿ, ಬಲಶಾಲಿ ಪ್ರಾಣಿ ಅದು ಅಂತ ಮಕ್ಕಳುಗಳು ಹೇಳುತ್ತೆ. ನಾನು ಹೋಗಿ ಬೆಕ್ಕನ್ನು ಕರ್ಕೊಬಂದ್ಬಿಡ್ತೀನಿ ಅಂದ್ಬಿಟ್ಟು ತಾಯಿ ಪಕ್ಷಿ ಬೆಕ್ಕನ್ನು ಕರ್ಕೊಬರಕ್ಕೆ ಹೊಂಟೋಯ್ತದೆ ಕಾಡಿಗೆ. ಈ ಮರಿಗಳೆರಡು ಖಡ್ಗ ಮೃಗ ಕರ್ಕೊಬರಕ್ಕೆ ಹೊಂಟೋಯ್ತದೆ. ಆಗ ಪಕ್ಷಿಗಳು ಏನೋ ನಾಯಿ ಸಗೇಸ್ ಮಾಡ್ಕೊಂಡು ಕಾಪಾಡಬೇಕು ನೀವು, ನನ್ನ ಮಾವ ಗುಂಡೇಟಿಂದ ಬಿದ್ದು ಬಳಲ್ತಾ ಇದ್ದಾನೆ, ಅವನು ಹಿಡ್ಕೊಂಡು ಹೋಗ್ಬಿಡ್ತಾನೆ, ಹಾಗಾಗಿ ಬೇಟೆಗಾರ ಅದನ್ನು ಹಿಡ್ಕೊಂಡು ಹೋಗಕ್ಕೆ ಮೊದಲೇ ನೀವು ನಮಗೆ ಒಂದು ಸ್ವಲ್ಪ ಸಹಾಯ ಮಾಡಬೇಕು ಅಂದ್ಬಿಟ್ಟು ಖಡ್ಗ ಮೃಗನ ಕೇಳ್ಕೊತವೆ. ಆಗ ಖಡ್ಗ ಮೃಗ ಆಯಿತು ನಡ್ರಿ ಅಂದ್ಬಿಟ್ಟು ಹೇಳಿ ಬೇಟೆಗಾರ ಮೀನು ಸುಡ್ತಾ ಇದ್ನಲ್ಲ, ಕೋತಿ ಬಿದ್ದಿತ್ತಲ್ಲ, ಆ ಜಾಗಕ್ಕೆ ಬರ್ತವೆ. ಈ ಕಡೆ ತಾಯಿ ಬೆಕ್ಕಿಗೆ ಕರ್ಕೊಬರಕ್ಕೆ ಹೋಗಿತ್ತಲ್ಲ, ಆ ಬೆಕ್ಕಿಗೆ ಬ್ರೈನ್ ವಾಶ್ ಮಾಡ್ತಾ ಇದೆ. ನೋಡು ಬೆಕ್ಕಣ್ಣ, ನೀನು ನನಗೆ ಸಹಾಯ ಮಾಡಿದ್ರೆ ನಿನಗೆ ಇವತ್ತು ಒಳ್ಳೆ ಊಟ ಕೊಡಿಸ್ತೀನಿ, ಸಹಾಯ ಮಾಡ್ತೀಯಾ ಬಾ, ಮಾಡಾಗಿದ್ರೆ ಈಗ ಮಾಡು ಬಾ, ನಿನಗೆ ಮೀನು ಅಡುಗೆ ಕೊಡಿಸ್ತೀವಿ ಅಂತ ಬ್ರೈನ್ ವಾಶ್ ಮಾಡ್ತಾ ಇದೆ ದೊಡ್ಡ ಪಕ್ಷಿ. ಹೌದಾ, ನಾ ಮೀನು ನಾನು ಸುಮಾರು ದಿನ ಆಗದೆ ಮೀನು ತಿಂದ್ಬಿಟ್ಟು ನಾಲ್ಕಲ್ಲಿ ಚಪ್ಪರ್ಸ್ಕೊಂಡು ನಡ್ರಿ ಹೋಗೋಣ ಅಂದ್ಬಿಟ್ಟು ಹೇಳಿ ಆ ಪಕ್ಷಿ ಜೊತೆಲಿ ಬಂದು ಬೇಟೆಗಾರ ಇದ್ನಲ್ಲ ಆ ಜಾಗಕ್ಕೆ ಬರ್ತದೆ. ಈ ಕಡೆ ಖಡ್ಗ ಮೃಗ ಮತ್ತು ಮರಿ ಪಕ್ಷಿಗಳು ಬರ್ತವೆ, ಈ ಕಡೆ ತಾಯಿ ಪಕ್ಷಿ ಮತ್ತು ಬೆಕ್ಕು ಬರ್ತದೆ. ಆಗ ಬೆಕ್ಕಿಗೆ ತಾಯಿ ಪಕ್ಷಿ ಹೇಳುತ್ತೆ, ನೋಡು ಬೇಟೆಗಾರ ಮೀನು ಸುಡ್ತಾ ಇದ್ದಾನೆ, ನೀನು ಏನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಅಲ್ಲಿ ಸುಡ್ತಾರ ಮೀನನ್ನ ಎತ್ಕೊಂಡು ಬಿದ್ದಮ್ಮ ಓಟ ಓಡಬೇಕು, ನಿನ್ನನ್ನು ಅನುಸರಿಸ್ಕೊಂಡು ಅವ ಬೇಟೆಗಾರ ಬರ್ತಾನೆ. ಅಷ್ಟರಲ್ಲಿ ನಾವು ಕೋತಿನ ಕಾಪಾಡಲಿಕ್ಕೆ ನಮ್ಮ ಖಡ್ಗ ಮೃಗನಿಗೆ ಹೇಳಿದ್ದೀನಿ, ನೀವು ಇಷ್ಟಿಷ್ಟು ಕೆಲಸ ಮಾಡಿದ್ರೆ ನಮಗಷ್ಟೇ ಸಾಕು, ನನ್ನ ಮಂಗನನ್ನು ನಾವು ಕಾಪಾಡ್ಕೋಬೋದು ಅಂತ ಒಂದು ಐಡಿಯಾ ಕೊಡ್ತದೆ. ಅದರಂತೆ ಬೆಕ್ಕು ಬಂದು ಮೀನನ್ನ ಕಚ್ಕೊಂಡು ಓಡ್ತಕ್ಕೋತದೆ. ಈ ಬೇಟೆಗಾರ ಏನು ಮಾಡ್ದ, ನಾನು ಮೀನು ಕಚ್ಕೊಂಡು ಹೋಯ್ತದಲ್ಲ ಅಂತ ತಿಳ್ಕೊಂಡು ಬೆಕ್ಕಿನ ಹಿಂದ್ಗಡೆ ಮೇಲೆ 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 ಹೋಯ್ತಾವನೆ. ಆ ಬೆಕ್ಕು ಮುಂದೆ ಮುಂದ್ಗಡೆ ಹೋಯ್ತಾ ಇದೆ. ಈ ಬೇಟೆಗಾರ ಬೆಕ್ಕಿನ ಹಿಂದ್ಗಡೆ ಓಡ್ತಾನೆ, ಬಿಡಿಸ್ಕೊಂಡು ತಿನ್ನಬೇಕು, ನಾನು ಆಸೆ ತಂದಿರೋ ಮೀನು ಬೆಕ್ಕು ಕಚ್ಕೊಂಡೈತಲ್ಲ ಸರಿ ಅಂದ್ಬಿಟ್ಟು ತಿಳ್ಕೊಂಡು ಅದನ್ನು ಬೆಕ್ಕನ್ನ ಫಾಲೋ ಮಾಡ್ಕೊಂಡು ಹೋಯ್ತವನೆ. ಹೋದ ತಕ್ಷಣ ಅದು ಒಂದು ಒಂದು ಪೊತ್ರ ಇತ್ತು, ಅಲ್ಲಿಗೆ ಓಡೋಗಿ ನುಗ್ಕೋತು. ಆವಾಗ ಈ ಬೇಟೆಗಾರ ಅಂತಾನೆ, ಈ ಇದ್ರೊಳಗಡೆ ಗೂಡಿನೊಳಗಡೆ ಹೋಗೋಕ್ಕಾಗಲ್ಲ ನಾನು, ವಿಷ ಜಂತುಗಳು ಅವು ಇವು ಇದ್ದರೆ ಕಷ್ಟ, ನಾನು ಸತ್ತೋಗ್ಬಿಡ್ತೀನಿ, ಹಾಗಾಗಿ ಏನು ಮಾಡೋದು ವಿಧಿ ಇಲ್ಲ ಅಂದ್ಬಿಟ್ಟು ಹೇಳಿ ಹಣೆ ಬರ ನಮ್ಮ ಹಣೆ ಬರ ಟೈಮ್ ಸರಿ ಇಲ್ಲ ಅಂತ ತಿಳ್ಕೊಂಡು ತಾನು ಕೂತಿದ್ದಂಥ ಜಾಗಕ್ಕೆ ಬರ್ತಾವನೆ. ಈ ಕಡೆ ಕಡ್ಡೆ ಮೃಗ ಆ ಕೋತಿಗೆ ಕಟ್ಟಿದ್ನಲ್ಲ, ಆ ಗಂಟನ್ನ ಆ ಕೊಂಬಿನಿಂದ ಕಿತ್ತಾಕ್ಬಿಟ್ಟು ಭಾಳ ಕಷ್ಟ ಬಿದ್ದು ಕಿತ್ಕೊಂಡು ತಾನು ಬೆನ್ನ ಮೇಲೆ ಕುಣಿಸ್ಕೊಂಡು, ಹುಷಾರಿಲ್ವಲ್ಲ ಗುಂಡೇಟು ಬಿದ್ದುಬಿಟ್ಟದಲ್ಲ ಕಾಲ್ಗೆ, ಬೆನ್ನ ಮೇಲೆ ಕುಣಿಸ್ಕೊಂಡು ಪರಾರಿ. ಈ ಪಕ್ಷಿಗಳೆಲ್ಲ ಮರದ ಮ್ಯಾಕೆ ಹೋಗಿ ಕೂತ್ಕೊಂಡ. ಇನ್ನಿತರ ಉಳ್ಕೆ ಪ್ರಾಣಿಗಳು ಎಲ್ಲ ಬಂದಿದ್ವಲ್ಲ ನೋಡಲಿಕ್ಕೆ, ಅವೆಲ್ಲ ಅವರ ಜಾಗಕ್ಕೆ ಹೋಗಿ ಸೇರಿಕೊಂಡ. ಆವಾಗ ಬೇಟೆಗಾರ ಆ ಕೂತಿದ್ದಂಥ ಜಾಗಕ್ಕೆ ಬರ್ತಾನೆ. ಬರೋದ್ರಲ್ಲಿ ಮಂಗ ಇಲ್ಲ. ಈ ಕಾಡು ಪ್ರಾಣಿಗಳು ಪಕ್ಷಿಗಳು ನನಗೆ ದಾಸವಾಳದ ಹೂವು ಮುಡಿಸ್ಬಿಟ್ವಲ್ಲ ಸರಿನಾ, ನನಗೆ ಕೋತಿನ ಸಿಕ್ತು ಅಂತ ತಿಳ್ಕೊಂಡಿದ್ದೆ, ಕೋತಿ ಕೋತಿನೂ ಕರ್ಕೊಂಡು ಹೋಗ್ಬಿಟ್ಟವಲ್ಲ, ಒಳ್ಳೆ ಟೈ ನನ್ನ ಟೈಮ್ ಚೆನ್ನಾಗಿಲ್ಲ ಬಿಡು ಅಂದ್ಬಿಟ್ಟು ತಿಳ್ಕೊಂಡು ಇವನು ನಿರಾಸೆಯಿಂದ ಮನೆ ಕಡೆ ಬರ್ತಾನೆ. ಈ ಕಡೆ ಎಲ್ಲ ಪಕ್ಷಿ ಪ್ರಾಣಿಗಳೆಲ್ಲ ಸೇರ್ಕೊಂಡಿದ್ದಾವಲ್ಲ, ಆನೆಗಳು, ಮೊಲ, ಜಿಂಕೆ ಇವೆಲ್ಲ ಸೇರ್ಕೊಂಡಿದ್ವಲ್ಲ, ಅವೆಲ್ಲ ನದಿ ತೀರಕ್ಕೆ ಬಂದ್ಬಿಟ್ಟು ಎಲ್ಲ ಮಂಗನ್ನ ಉದ್ದೇಶಿಸಿ ಚೆನ್ನಾಗಿ ಖುಷಿ ಪಡಿಸ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಅದರ ಪಾಡ್ಗಳು ಎಂಜಾಯ್ ಮಾಡ್ತಾಯಿದ್ದಾವೆ. ನಾವು ಮಾಡ್ತಾಯಿದ್ದೀವಿ ಇಲ್ಲಿ ಎಂಜಾಯ್ನ, ಉಣ್ಣಕ್ಕೆ ಹಿಟ್ಟಿಲ್ಲ, ನಾವೇ ಯಾವ ಎಂಜಾಯ್ ಮಾಡಮ್ಮ ಪುಟಾಣಿಗಳೇ? ನಮ್ಮದು ನಿಮ್ಮದು ಅಷ್ಟೇ, ಏನಿತ್ತು ಅದನ್ನು ತಿನ್ಕ ಕೂತ್ಕೊಳ್ಳೋದು, ನಮ್ಗೆ ಎಂಜಾಯ್ ಅನ್ನೋದೇ ಇಲ್ಲ, ಹೌದಲ್ಲ? ಹಾಂ ಸರಿ, ನೀವೇನು ಮಾಡಿ ಈಗ ಅಂದರೆ, ಯೂಟ್ಯೂಬ್ ಚಾನಲ್ಗೆ ಹೋಗಿ M.R. NANJU ಅನ್ನೋ ಫೈಲ್ಗೆ ಹೋಗಿ ಒಂದು ಲೈಕ್ ಕೊಟ್ಟು ಒಂದು ಕಾಮೆಂಟು, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸ್ ಹಾಕಿದ್ರೆ ನಾಳೆ ಖಂಡಿತ ಕತೆ ಹೇಳಲಿಕ್ಕೆ ಬಂದೇ ಬರ್ತೀನಿ. ಅಷ್ಟು ಮಾಡ್ತೀರಲ್ಲ? ಓಕೆ, ಬಾಯ್, ನಮಸ್ಕಾರ, ಮತ್ತೆ ಸಿಗೋಣ.